Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇದು ಮಡಿಕೇರಿಯ ಕಂಟಿನ್ಯೂಯೇಷನ್ ಬ್ಲಾಗ್ ಆಗಿರ್ತೈತಿ. ಸೊ ನಾವು ಬೆಳಗ್ಗೆ ಎಲ್ಲರೂ ಒಂದು ಸ್ವಲ್ಪ ಎದ್ದ ತಕ್ಷಣ ಕುತ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಸೊ ಆ ಟೈಮಲ್ಲಿ ಟೀನು ಕುಡಿತಾ ಒಂದು ಸ್ವಲ್ಪ ಮಾತಾಡ್ತಾ ಇದ್ವಿ ನೋಡ್ರಿ, ನೆಕ್ಸ್ಟ್ ಎಲ್ಲಿ ಹೋಗೋದು ಏನು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ವಿ. ಸೊ ಆವಾಗ ದುಬಾರೆ ಅನ್ನೋ ಒಂದು ಮಾತು ಬಂತು.
ಬೆಳಗ್ಗೆ ಬಿಸಿನೀರು ಹಾಕ್ಕೊಂಡ್ಬಿಟ್ಟ ನಾವಯ್ಯ.
ಚಿಕ್ಕ ಮಕ್ಳ ಥರ ಆಡ್ತಾನೆ.
ಅಲ್ಲ, ಮೋಸ್ಟ್ಲಿ ಅವ್ರೇನು
ಟೈಮ್ ಪಾಸ್ ಮಾಡಕ ಬಂದಿರೋದು ಹೇಳು ಹೋಗ್ಲಿ.
ಹೋಗಕ್ಕಲ್ಲ, ನೀರ್ ಬರ್ದಲ್ಲ, ಇದು ಏನ್ ಮಾಡ್ಬೇಕು ಹೇಳು?
ಹಾಂ, ಏನು ಮಾಡ್ಬೇಕು?
ಸುಮ್ನೆ ಇರೋ, ಗೊತ್ತಾಗಲ್ವಾ?
ಹಾಂ,
ಸುಮ್ಮನೆ ಮಕ ತೊಳ್ಕೊಂಡು ರೆಡಿ ಆಗ್ಬೇಕು.
ಏನ್ ಆನೆನೇ ನೋಡಿಲ್ವಾ ಯಾವತ್ತೂ?
ಹ್ಞೂ ಹ್ಞೂ ಹ್ಞೂ
ನೋಡಿಲ್ಲ, ಕೂತ್ಕೊಂಡು ಟೀ ಕುಡಿ, ಕಾಫಿ ಕುಡಿತಾ ಇತ್ತು. ಎಷ್ಟ್ ಚೆನ್ನಾಗಿ ಕಾಫಿ ಕುಡಿತಾ ಇತ್ತು ಆನೆ ನೋಡು, ಎಷ್ಟ್ ಚೆನ್ನಾಗಿ
ನೋಡ್ಬೇಕಂದ್ರೆ ನೋಡ್ಬೇಕು ಆನಿನಷ್ಟ.
ಆನೆ ನೋಡ್ಬೇಕು ಅಷ್ಟೇ.
ಕಾಫಿ ಕುಡಿತಾ ಇದೆ.
ಹ್ಞೂ, ಹೋಗ್ಲೇಬೇಕು.
ಹ್ಮ್, ದುಬಾರೆ ಹೋಗ್ಲೇಬೇಕು.
ಎಲ್ಲೂ ಹೋಗಲ್ಲ,
ನಾ ಎಲ್ಲಿ ಹೋಗಲ್ಲ, ನಾ ಇಲ್ಲೇ ರೂಮ್ನಾಗ ಇರ್ತಾನೆ, ಎಲ್ಲ
ಹೋಗಲ್ಲ.
ಅಣ್ಣ, ದುಬಾರೆಗೆ ಹೋಗೋಣ.
ನೋಡ್ಕೊಂಬರ್.
ದುಬಾರೆಗೆ ಹೋದ್ರೆ ನೀವು ಅಲ್ಲಿ ಒಳಗಡೆ ಹೋಗಕ್ಕಾಗಲ್ಲ ಇವಾಗ. ಟಿಕೆಟ್ ಕೌಂಟರ್ ಕ್ಲೋಸ್ ಮಾಡಿರ್ತಾನೆ.
ಸೊ ಬೆಳಗ್ಗೆ ಎಲ್ಲ ಟೀ ಗೀ ಕುಡಿದು ಫ್ರೆಶ್ ಆಗಿ ನೋಡ್ರಿ ನಾಷ್ಟಕ್ಕೆ ಏನೇನು ಮಾಡ್ಯಾರ ಅಂತ ಹೇಳಿ. ಬೆಳಗ್ಗೆ ಚಿತ್ರಾನ್ನ, ಇಡ್ಲಿ, ಆಮೇಲೆ ಚಪಾತಿ, ಚಟ್ನಿ, ಇಡ್ಲಿಗೆ ಸಾಂಬಾರು ಎಲ್ಲ ಮಾಡಿದ್ರು. ಸೊ ಮತ್ತು ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಕೂಡ ಇಟ್ಟಿದ್ರು. ಸೊ ಹಂಗಾಗಿ ನೋಡ್ರಿ ಎಲ್ಲ ಚಪಾತಿ ಎಲ್ಲ.
ತಿಂಡಿ ಮಾಡ್ದೆ ಏನೇನಿತ್ತಂತ.
ಅವೆಲ್ಲ ಮಾಡೋಣ ಅವ್ನು ತೋರ್ಸು.
ಯಾಕ ನಾವೆಲ್ಲ ಬೇಡ ಬಿಡಿ.
ಏ ಯೂಟ್ಯೂಬ್
ಹೇಳಕ್ಕೆ
ಅಲ್ಲ, ಯಾರಾರ ಯಾರಿಗಾರ next home stay home
okay okay ಆಯ್ತು.
ಹಾ, ಇವರೇ ಹೋಮ್ ಸ್ಟೇ ಓನರ್.
stay ನಿಮ್ಮ ನಂಬರ್ ಹಾಕ್ತೀನಿ. ಚೆನ್ನಾಗಿ ಊಟ ಕೊಟ್ರ, ಚೆನ್ನಾಗಿ ತಿಂಡಿ ಕೊಟ್ರ, ನಾನ್ ವೆಜ್ ಅಂತೂ ಸೂಪರ್ ಆಗಿತ್ತಲ್ಲ.
ಹಾ, ಸೂಪರ್.
ನಾ ಏನು ನಾನ್ ವೆಜ್ ತಿನ್ನಕ್ಕೆಲ್ಲ, ಇವರೆಲ್ಲ ತಿಂದಾರ. ಅಶೋಕ, ಹೆಂಗೈತಿ ತಿಂಡಿ?
ಆ ಸೂಪರ್ ಅಕ್ಕ,
ಹೌದಾ?
ಬೆಂಕಿ ಬೆಂಕಿ.
ನಾನ್ ವೆಜ್
ಯಾವ್ಯಾವ ತಿಂಡಿ ಮಾಡಿದ್ರ?
ಟಿಫನ್ ಅಲ್ಲಿ ಇಡ್ಲಿ, ಹ್ಮ್, ಆಮೇಲೆ ಚಿತ್ರಾನ್ನ, ಆಮೇಲೆ ಚಪಾತಿ, ಚಿಕನ್,
ಹ್ಞೂ, ಮೂರ್ ಮೂರ್ ಥರ.
ಒಳ್ಳೆ ಒಳ್ಳೆ ಸಖತ್ತಾಗಿದೆ ಮಾತ್ರ.
ಹ್ಞೂ, ನಂಬರ್ ಹಾಕ್ತೀನಿ.
ಚಿಕನ್ ಅಂತೂ ಅಲ್ಟಿಮೇಟ್.
ನಂಬರ್ ಹಾಕಿ, ಆಮೇಲೆ ಹೋಮ್ ಸ್ಟೇ ನಂಬರ್ ಇದೇ ಹೇಳ್ಬಿಡಿ.
ಏನು ಹೋಮ್ ಸ್ಟೇ ನೀವೇ ಹೇಳ್ರಿ.
Madilu home stay,
ಯಾವುದು
ಹೇಳಿ ಹೇಳಿ.
ಮಾತಾಡ್ಸಿ ಅವ್ರನ್ನ.
ನಿಮ್ಮ ಹೋಮ್ ಸ್ಟೇ ನೇಮ್ ಏನು?
Madilu home stay.
Madilu.
ಎಲ್ಲಿ ಬರುತ್ತೆ ಮಡಿಕೇರಿಯಿಂದ?
ಯಾವಾಗಾರು
ಕಡಗದಾಳು, ಮಡಿಕೇರಿಯಿಂದ ನಾಲ್ಕು ಕಿಲೋಮೀಟ್ರು.
ಯಾವಾಗ ಮಡಿಕೇರಿಗೆ ಬಂದ್ರೆ ಇಲ್ಲೇ ಬನ್ನಿ,
ನಂಬರ್ ಹೇಳ?
ಹ್ಞೂ ಹೇಳ್ಬಿಡ್ರಿ.
ಸಖತ್ತಾಗಿರುತ್ತೆ.
Nine six eight six seven four one zero two four.
ಹ್ಮ್
ಇಲ್ಲ, ನಾನು ಮೆನ್ಷನ್ ಮಾಡಿರ್ತೇನೆ ನಿಮ್ಮ ನಂಬರ್. ಹೆಂಗೈತಣ್ಣ ಟಿಫಿನ್?
ಬೆಂಕಿ ಬೆಂಕಿ.
ಕೂತಿರೋನ್ ಎದ್ದೊಳಕ್ ಆಗ್ತಾ ಇಲ್ಲ, ಹಂಗೆ ಬಾರಿಸ್ತಾ ಇದ್ರು.
ಚೆನ್ನಾಗೈತೆ. ನಾ ನಂಗೆ ನಿನ್ನೆ ವೆಜ್ಜುನು ಚೆನ್ನಾಗಿ ಅನಿಸ್ತು. ದಾಲ್ ಮತ್ತು ಚಪಾತಿ ಚೆನ್ನಾಗಿತ್ತು. ಅಲ್ಟಿಮೇಟಾಗಿ ಕೊಡ್ತಾರೆ ಮತ್ತು ಅನ್ಲಿಮಿಟೆಡ್ ಇರ್ತೈತಿ.
ಅನ್ಲಿಮಿಟೆಡ್ ಇರುತ್ತೆ.
ಹ್ಞೂ, ಎಷ್ಟು ಬೇಕು ಅಷ್ಟು ತಿನ್ಬೋದು.
ಆರಾಮಾಗಿ ಬನ್ನಿ, ಎಂಜಾಯ್ ಮಾಡಿ. ನಿಮ್ಮ ಮನೆ ತರನೇ ಇರುತ್ತೆ, ಫ್ರೆಂಡ್ಲಿ ಆಗಿರುತ್ತೆ. ನೀವು ಹೆಂಗ್ ಬೇಕಾದ್ರೂ ಎಂಜಾಯ್ ಮಾಡ್ಬೋದು. ಆರಾಮಾಗಿ ಬನ್ನಿ.
ಕೇಳಿದ್ ನಿಮಗೆ
ಇಲ್ಲ, ನಾನು ಇದೇ ಕೊಡ್ದೆ.
ಹ್ಞೂ ಆ ಡಾಕ್ಟ್ರ್ ಹೇಳಿ ಮಸ್ತಾಗಿರೋ ತಿಂಡಿ
ಬಿಡ್ರಿ ಹೋಗ್ಲಿ. ಬಿಡ್ರಿ.
ಅದು.
ಗಿಂಡಿ ಎಲ್ಲ ತಿನ್ಕೊಂಡು. ಸೊ ಈಗ ಏನಂತ ಹೇಳಿದರೆ ನಿಯರ್ ಇರೋದು ಓಂಕಾರೇಶ್ವರ ಟೆಂಪಲ್ಲು. ಸೊ ಮಡಿಕೇರಿಯಲ್ಲಿ ಓಂಕಾರೇಶ್ವರ ಟೆಂಪಲ್ಲು ಮತ್ತು ರಾಜರಾಜೇಶ್ವರಿ ಟೆಂಪಲ್ಲು ಕೂಡ ತುಂಬ ಫೇಮಸ್ ಇದೆಯಂತೆ. ರಾಜರಾಜೇಶ್ವರಿ ಹೋಗಲಿಲ್ಲ, ಲಾಸ್ಟ್ ಟೈಮು ಕೂಡ ನಾನು ಓಂಕಾರೇಶ್ವರ ಟೆಂಪಲ್ಗೆ ಹೋಗಿದ್ದೆ. ಸೊ ಈ ಸಲನೂ ಕೂಡ ಎಲ್ಲರೂ ಓಂಕಾರೇಶ್ವರ ಟೆಂಪಲ್ಗೆ ಹೋಗ್ತಾ ಇದ್ದೇವೆ ನೋಡ್ರಿ. ಸೊ ಓಂಕಾರೇಶ್ವರ ಟೆಂಪಲಿಗೆ ಬಂದೆ, ನನ್ಗೆ ಒಂಥರ ಅನಿಸ್ತಾ ಇತ್ತು. ಅದಕ್ಕೆ ಬಡ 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 ಬೇಗ ಬೇಗ ಹೋಗ್ತಾ ಇದ್ದೆ ಕಾರ್ ಇಳಿದು. ಒಂಥರ ಏನಂತ ಹೇಳಿದ್ರೆ ಫಸ್ಟು ಯಾವ್ದಾರು ದೇವ್ರ ದರ್ಶನ ಮಾಡಿಬಿಟ್ರೆ ಸೊ ಮೈಂಡ್ ಒಂದು ಸ್ವಲ್ಪ ರಿಫ್ರೆಶ್ ಅಂತ ಅನಿಸ್ತೈತಿ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಇದು ಕಲ್ಯಾಣಿ ಎಲ್ಲ ಇದೆ, ಒಂಥರ ದೊಡ್ಡದಾಗಿರೋ ದೇವಸ್ಥಾನ, ಶಿವನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಸೊ ಒಳಗಡೆ ಎಲ್ಲ ಮೊಬೈಲ್ ಅಲ್ಲೋ ಇಲ್ಲ. ಲಾಸ್ಟ್ ಟೈಮ್ ಕೂಡ ಹೋದಾಗ್ನೂ ಇಷ್ಟೇ, ಅಂದರೆ ಲಾಸ್ಟ್ ಟೈಮೇ ನಾನು ವ್ಲಾಗಿಗೆ ಏನು ಮಾಡಿರಲಿಲ್ಲ. ನಾನು ಆ್ಯಕ್ಚುಲಿ ಒಂದು ಟೂ ಇಯರ್ಸ್ ಬ್ಯಾಕ್ ಹೋಗಿದ್ದು, ಹಾಗಾಗಿ ಒಳಗಡೆ ಅಲೋ ಇರಲಿಲ್ಲ ಅಂತ ಒಂದು ಸ್ವಲ್ಪ ಹೊರಗಡೆಯಿಂದ ತೊಗೊಂಡಿದ್ದಷ್ಟೇ ನೋಡಿರಿ. ಓಂಕಾರೇಶ್ವರ ದೇವಾಲಯ ಮಡಿಕೇರಿ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ, ದೊಡ್ಡದಾಗಿ.
ಅದೇ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲೊಂದಿಷ್ಟು ಫೋಟೋ ಗೀಟೋ ತೊಗೊಂಡು ವಿಡಿಯೋ ಗಿಡೋ ತೊಗೊಂಡ್ವಿ ನೋಡ್ರಿ. ಕಲ್ಯಾಣಿ ಒಳಗಂತೂ ದೊಡ್ಡ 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 ಫಿಶ್ ಇರ್ತವೆ, ಮಂಡಕ್ಕಿ ಅದು ಇದು ಏನಾರು ಹಾಕಿದ್ರೆ ಹಂಗೆ ಎದ್ದು ಎದ್ದೇ ಬಿಡ್ತಾವು ಅಂತ ಅನ್ನಂಗೆ ಇಲ್ಲ. ಸುಮ್ಮನೆ ಹಂಗೆ ಮೇಲ್ಗಡೆನೇ ಓಡಾಡ್ತಾ ಇರ್ತಾವೆ, ಅಷ್ಟು ದೊಡ್ಡ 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 ಫಿಶ್ ಇತ್ತು. ಸೊ ಹಂಗೆ ಕಲ್ಯಾಣಿದ ಒಂಚೂರು ಎಲ್ಲ ವಿಡಿಯೋ ತೊಗೊಂಡು, ಸೊ ಎಲ್ಲರೂ ಒಂದು ಗ್ರೂಪ್ ಫೋಟೋ ಎಲ್ಲ ತೊಗೊಂಡು ಒಂದು ಸ್ವಲ್ಪ ವಿಡಿಯೋ ಎಲ್ಲ ಎತ್ಕೊಂಡು ಓಂಕಾರೇಶ್ವರ ಟೆಂಪಲಿಂದ ಈಗ ಹೊರಟ್ವಿ ನೋಡ್ರಿ. ಸೊ ನೆಕ್ಸ್ಟ್ ಏನಂತ ಹೇಳಿದರೆ ಚಕ್ಲಿ ಹೊಳೆ ಮತ್ತು ದುಬಾರೆ, ಸೊ ಆ ಥರ ಪ್ಲ್ಯಾನ್ ಮಾಡಿದ್ರು, ಬೆಳಗ್ಗೆ ಟೀ ಕುಡ್ಕೊತ ಪ್ಲ್ಯಾನ್ ಮಾಡಿದ್ರಲ್ಲ. ಸೊ ಹಂಗಾಗಿ ಹೋಗ್ತಾ ಇದ್ದೇವೆ ನೋಡ್ರಿ. ಈ ರೋಡಲ್ಲಿ ಹಿಂಗಿದ್ರೆ ಯಾರಿಗೆ ವಾಮಿಟ್ ಆಗಲ್ಲ ನಿಜವಾಗ್ಲೂ. ಈಗ ವಾಯ್ಸ್ ಕೊಡ್ತಾ ಇದ್ದೀನಿ, ಅದರಲ್ಲೂ ಕೂಡ ಆ ಸಿಚುವೇಶನಲ್ಲಿ ನಾನು ಹೆಂಗೆ ಅನಿಸಿತ್ತು ನನಗೆ ಅನ್ನೋ ಒಂದು ಫೀಲಲ್ಲೇ ನಾನು ಹೋಗ್ತಾ ಇದ್ದೀನಿ, ಅಷ್ಟು ವಾಮಿಟ್ ಅಂತ ಅನಿಸ್ಬಿಡ್ತೈತಿ ನೋಡ್ರಿ. ಈ ಥರ ಒಂಥರ ಕ್ರಾಸ್ ಮಾಮೂಲಿ ಹೋಗೋ ರೋಡಲ್ಲೇ ನನಗೆ ಆಗಲ್ಲ, ಇನ್ನು ಈ ಥರ ಕರು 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 ಇರ್ತಾವೆ ರೋಡ್ಗಳೆಲ್ಲ ಇಲ್ಲಿ. ಅದೇ ತೋರಿಸ್ತಾ ಐತೆ ನಿಮ್ಗೆ ಹೆಂಗಿದೆ ನೋಡಿ, ಒಂಥರ ನೋಡೋಕ್ಕೆ ಒಂಥರ ಚಂದ. ಏನಂದರೆ ಎಂಜಾಯ್ ಮಾಡೋರಿಗೆ ನನ್ನ ನಾನು ಎಂಜಾಯ್ ಮಾಡ್ತೀನಿ, ಬಟ್ ಏನಂದರೆ ವಾಮಿಟಿಂದ ಒಂದು ನನಗೆ ಒಂದು ಹೊಡೆತ ಬೀಳೋದಷ್ಟೇ ಬಿಟ್ಟರೆ ಅದ್ರ then ಈ ಥರ ಎಲ್ಲ ಎಂಜಾಯ್ ಮಾಡೋಕೆ ಇಷ್ಟ ಆಕತಿ. ಬಟ್ ಒಂಥರ ಅಲ್ಲಿನ ಹೆಂಗಿದೆ ನೋಡಿ ಅಟ್ಮಾಸ್ಫಿಯರ್, ಒಂಥರ ಸೀನ್ರಿ ಒಂಥರ ಚೆನ್ನಾಗೈತೆ ನೋಡೋಕೆ ಮಾತ್ರ. ಅದಾದಮೇಲೆ ಆನ್ the way ಒಂದು ಕಾಫಿ ಪ್ಲಾಂಟೇಶನ್ ಅಂಥೇಳಿ ಕಾಫಿದು ಸೊ ನೋಡ್ತಾ ಇದ್ವಲ್ಲ ಟಿ ವಿ ಒಳಗಡೆ ಅಲ್ಲಿ ಇಲ್ಲೆಲ್ಲ, ಸೊ ಒಂದ್ಸಲ ಹೋಗಿ ನೋಡ್ಕೊಬರೋಣ, ವಿಸಿಟ್ ಕೊಡೋಣ ಅಂತ ಹೇಳಿ. ಸೊ ಈಗ ಅದೇ ಕಾಫಿ ಪ್ಲಾಂಟೇಶನಿಗೆ ಹೋಗ್ತಾ ಇದ್ದೇವೆ ನೋಡ್ರಿ ಒಳಗಡೆ. ಚೆನ್ನಾಗಿದೆ, ಹೆಂಗೆ ಏನು ಕಾಫಿ ಪೌಡ್ರನ್ನ ಯಾವ ಥರ ರೆಡಿ ಮಾಡ್ತಾರೆ, ಸೊ ಅದ್ರ ಬಗ್ಗೆ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರಂತ ಇಲ್ಲಿ. ಸೊ ತ ಒಂಥರ ಫೋಟೋ ಗಿಟೋ ಸೆ ಫೋಟೋ ಸೆಷನ್ಗೂ ಚೆನ್ನಾಗಿ ಅನಿಸುತ್ತೆ. ಸೊ ಒಂದ್ಸಲ ಹೋಗ್ಬಿಡೋಣ, ನಾನು ಲಾಸ್ಟ್ ಟೈಮ್ ಏನು ಹೋಗಿರಲಿಲ್ಲ, ಸೊ ಹಂಗಾಗಿ ಒಂದ್ಸಲ ಹೋಗ್ಬಿಟ್ರಾಯ್ತು ಅಂತ ಹೇಳಿ ಸೊ ಈಗ ಕಾಫಿ ಪ್ಲಾಂಟೇಶನಿಗೆ ಬಂದ್ವಿ ನೋಡ್ರಿ. ಒಂಥರ ಚೆನ್ನಾಗಿದೆ ಇಲ್ಲಿನೂ, ಅದು ನೋಡೋಕ್ಕೂ ಒಂಥರ ಚೆಂದ ಇತ್ತು. ವಿಡಿಯೋ ಗಿಡಿಯೋ ಎತ್ಕೊಳ್ಳೋಕ್ಕಾಗಲಿ ಅಥವಾ ಫೋಟೋ ಫೋಟೋ ಸೆಷನ್ಗಾಗಲಿ ಒಂಥರ ಅದು ವಾತಾವರಣ ಸೀನ್ರಿ ತುಂಬ ಚೆನ್ನಾಗೇ ಇತ್ತು. ಸೊ ಹಾಗಾಗಿ ಅದರೊಳಗಡೆನೂ ಕೂಡ ನಾವು ಹೋಗಿ ಒಂದು ಸಲ ವಿಸಿಟ್ ಮಾಡಿಬಿಡೋಣ ಅಂತ ಹೇಳಿ ಹೊರಟ್ವಿ ನೋಡ್ರಿ. ಇಲ್ಲಿ ನೋಡ್ರಿ ಕಾಫಿ ಬೀಜ ಎಲ್ಲ ಒಣಗಾಕಿದ್ದಾರೆ, ಯಾವ ಥರ ಇರುತ್ತೆ ನೋಡ್ರಿ ಬೀಜಗಳೆಲ್ಲ ಹೇಗೆ ಏನು, ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ. ನಮಗೆ ಜಸ್ಟ್ ಕಾಫಿ ಪೌಡ್ರ್ ಕ ಕೈಗೆ ಸಿಕ್ಕ ತಕ್ಷಣ ನಾವು ಡಿಕಾಕ್ಷನ್ ಥರ ಮಾಡಿಕೊಂಡು ಕಾಫಿ ಕುಡಿಯೋದು ಒಂದು ಬಿಟ್ಟರೆ ಅದು ಹೆಂಗೆ ರೆಡಿ ಆಕತಿ ಏನು ನಮ್ಗೆ ಐಡಿಯಾನೇ ಇರೋಂಗಿಲ್ಲ. ಸೊ ಹಂಗಾಗಿ ಆ ಬೀಜದ ಬೀಜಗಳು ಹೆಂಗೆ ಇರ್ತಾವು ಏನು ಅಂತ ಗೊತ್ತಿರಲ್ಲ. ಇನ್ನು ಇವರ ನೋಡ್ರಿ ಸುನೀತಾ ಮೇಡಮ್ಮ ಎಲ್ಲ ಮೇಂಟೆನೆನ್ಸ್ ಕ್ಯಾಶಿಯರ್ ಎಲ್ಲರೂ ಅವರ. ಸೊ ಟಿಕೆಟ್ ತೊಗೊತಾ ಇದ್ರು ಅಲ್ಲೇ, ಒಬ್ಬೊಬ್ರಿಗೆ ಟಿಕೆಟ್ ಇತ್ತಂತೆ ಒಳಗಡೆ ಎಂಟ್ರಿಗೆ. ಸೊ ಹಂಗಾಗಿ ಪ್ರತಿಯೊಂದು ಎಲ್ಲಿ ಹೋದ್ರೂ ಸೊ ಅವಳೆ ಅವಳೇ ಟಿಕೆಟ್ ಎಲ್ಲ ತೆಗಿಯೋದು ಎಲ್ಲ ಮಾಡೋದು, ಮೇಂಟೈನ್ ಮಾಡೋದು ಕ್ಯಾಶಿಯರ್ ಅಂದರೆ ಅವರೇ. ನಮ್ಗೇನಾರು ಬೇಕಂದರೆ ಸುನೀತಾ ಮೇಡಮ್ ಒಂದು ಹತ್ತು ರೂಪಾಯಿ ಕೊಡ್ರಿ, ಒಂದು ಐವತ್ತು ರೂಪಾಯಿ ಕೊಡ್ರಿ ಅಂತ ಅಂತ ಫನ್ನಿ ಫನ್ನಿ ಕಾಮಿಡಿ
ಹಾಂ ಹಾಂ
ನಿಮಗೆ ಹೆಲ್ಪ್ ಮಾಡಿ.
ಮಾಡ್ತಾ ಇದ್ವಿ. ಸೊ ಒಳಗಡೆ ಹೋದ್ವಿ ನೋಡ್ರಿ.
ಅದೇ ಅಲ್ಲ.
ನಾನು ಇದು ನೋಡಿದ್ರೆ ನಿಮಗೆ ಎಸ್ಟೇಟ್ ಇದು ಫೋರ್ ಹಂಡ್ರೆಡ್ ಏಕರ್ಸ್ ಇದೆ.
ಹಾಂ.
ಮತ್ತು ಇಲ್ಲಿ ಜಾಸ್ತಿ ಕಾಫಿ ಗ್ರೋ ಮಾಡ್ತಾರೆ. ಇದೆಲ್ಲ ಕಾಫಿದು, ಇದು ಕಾಫಿ ಪ್ಲಸ್ ಸ್ಪೈಸಸ್ ಗ್ರೋ ಮಾಡ್ತಾರೆ. ಮೇಲೆ ಟ್ರೀಸ್ ಕಾಣ್ತಿದೆಯಲ್ಲ, ಲೈಕ್ ಲೈಕ್ ಅದೇನೇನಿದೆ ಅದ್ರದ್ದು ಒಂದೊಂದು ಸ್ಯಾಂಪಲ್ಸ್ ಇದೆ, ಅದು ನಾನು ತೋರಿಸ್ಕೊಡ್ತೀನಿ.
ಏನೇನು ಸ್ಪೈಸಸ್?
ಮತ್ತು ಕಾಫಿದು ವೆರೈಟಿ, ಪ್ರೊಸೆಸಿಂಗ್ ಎಲ್ಲ ಹೇಳ್ಕೊಡ್ತೀನಿ ಫ್ರಂಟಲ್ಲಿ.
ತಗೊಂಡವನ ಒಂದು ಸ್ವಲ್ಪ ಎಲ್ಲ.
ಹೈಬ್ರಿಡ್ ಇದು. ಇದ್ರದ್ದು ಭಾಗ ಬಂದ್ಬಿಟ್ಟು ಶ್ರೀಲಂಕನ್ ಸಿನಮನ್, ಸಿಲೋನ್ ಸಿನಮನ್ ಅಂತೆಲ್ಲ ಹೇಳ್ತಾರೆ.
ಓಕೆ.
ಇದು ರೋಲ್ ಟೈಪ್ ಇರ್ತದೆ. ಮತ್ತು ಇದ್ರದ್ದು ಫ್ಲೇವರ್ ಬಂದ್ಬಿಟ್ಟು ಸ್ವೀಟ್ ಆ್ಯಂಡ್ ಸ್ಪೈಸಿ ಆಗಿರುತ್ತೆ.
ಏನಕ್ಕೆ ಯೂಸ್?
ಅಂತೆಲ್ಲ ಹೇಳ್ತಾರಲ್ಲ, ಅದು ಬಂದ್ಬಿಟ್ಟು ಒಂದು ಕ್ರೀಪರ್ ಇದು.
ಹಾಂ,
ಟ್ರೀಯಲ್ಲಿ ಹಿಂಗೆ ಕ್ಲೈಂಬ್ ಮಾಡ್ತದೆ. ನೀವು ಸ್ಟಾರ್ಟಿಂಗ್ ನೋಡಿದ್ರೆ ಆ ಥರ ಗ್ರೇಪದು ಬಂಚ್ ಥರ ಕಾಣ್ತದೆ. ಈಗ ಅದನ್ನ ಸನ್ಡ್ರೈ ಮಾಡಿದ್ರೆ ಬ್ಲ್ಯಾಕ್ ಪೆಪ್ಪರ್ ಸಿಗ್ತದೆ. ಅದ್ರದ್ದು ಪೀಲ್ ಔಟ್ ಮಾಡಿದ್ರೆ ವೈಟ್ ಪೆಪ್ಪರ್ ಸಿಗ್ತದೆ.
ಮೇಲಿನ ಸಿಪ್ಪೆ ತೆಗಿಬೇಕು.
ಹ್ಞೂ ಇದು ನಿಮಗೆ ಕಾಸ್ಮೆಟಿಕ್ ಬರುತ್ತೆ ಇದು. ಇದು ಈ ಥರ ಆಗೋಕ್ಕೆ ಮಿನಿಮಮ್ ತರ್ಟಿ ಇಯರ್ಸ್ ಬೇಕು ನಿಮಗೆ. ತರ್ಟಿ ಇಯರ್ಸಲ್ಲಿ ಫುಲ್ ಗ್ರೋತ್ ಆಯ್ತದೆ. ಇದ್ರದ್ದು ಆಯಿಲ್ ಸ್ಯಾಂಡಲ್ ಅದು ನಿಮಗೆ ಎಲ್ಲಿ ಬೇಕಾದರೂ ಗ್ರೋ ಮಾಡ್ಬೋದು, ಆದರೆ ಕಟ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಬೇಕು ಎಲ್ಲಾದರೂ ಇಲ್ಲಿಗೆಲ್ಲ ಇದ್ದರೆ. ಮತ್ತು ಇದ್ರದ್ದು ಔಟರ್ ಲೇಯರಲ್ಲಿ ಬಂದ್ಬಿಟ್ಟು ಈ ಕಾಸ್ಮೆಟಿಕ್ಸ್, ಪೌಡರ್, ಸೋಪ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಮತ್ತು ಇನ್ನರ್ ಲೇಯರಲ್ಲಿ ಆಯಿಲ್ ಕಂಟೆಂಟ್ ಇರ್ತದೆ, ಅದು ನಿಮಗೆ ಪರ್ಫ್ಯೂಮ್ಸ್, ಅಗರಬತ್ತಿ ಎಲ್ಲ.
ಫ್ಲವರ್ ಕೂಡ ಒಂಥರ ಚೆನ್ನಾಗಿತ್ತು.
ಒಂದು ವ್ಯೂ ಪಾಯಿಂಟ್ ಇದೆ, ಮೇಲೆ ಹೋಗಿ ಎಸ್ಟೇಟ್ ವ್ಯೂ ನೋಡ್ಬೋದು, ಫೋಟೋ.
ಸೊ ಇಲ್ಲೊಂದು ಏನಂದರೆ ಕಾಫಿ ವ್ಯೂ ಪ್ಲ್ಯಾಂಟ್ ಅಂತ ಹೇಳಿ ಒಂದು ಫೋಟೋ ಸೆಷನ್ಗೆಲ್ಲ ಚೆನ್ನಾಗಿತ್ತು. ಸೊ ಹಂಗಾಗಿ ಅಲ್ಲಿ ಮೇಲ್ಗಡೆ ಹೋಗಿ ಒಂದೆರಡು ಫೋಟೋ ಗೀಟೋ ಎಲ್ಲರೂ ಒಂದು ಗ್ರೂಪ್ ಫೋಟೋ, ಒಂದು ಸಿಂಗಲ್ ಸಿಂಗಲ್ ಪೇರ್ ಫೋಟೋಗಳನ್ನೆಲ್ಲ ಎತ್ಕೊಂಡು ವಿಡಿಯೋ ಗಿಡಿಯೋ ಎಲ್ಲ ಮಾಡಿಕೊಂಡು, ಸೊ ಒಂಥರ ಮೇಲ್ಗಡೆಯಿಂದ ವ್ಯೂ ನೋಡೋಕೆ ಒಂಥರ ಚಂದ ಅಂತ ಅನಿಸುತ್ತಲ್ಲ, ಮಾತ್ರ ಸಖತ್ತಾಗಿತ್ತು ಮಡಿಕೇರಿ. ಆ್ಯಕ್ಚುಲಿ ಈ ಟೈಮಲ್ಲಿ ಹೋದ್ರೇ ಚಂದ ನಿಜ ಅದು. ಮತ್ತು ಮಳೆಗಾಲದಲ್ಲೂ ಕೂಡ ಚಂದ, ಈ ಟೈಮಲ್ಲೂ ಕೂಡ ಒಂಥರ ಚಿಲ್ಲಾಗಿ ಚೆನ್ನಾಗಿರುತ್ತೆ. ಸೊ ಮೇಲ್ಗಡೆ ಒಂದು ರೌಂಡ್ ಹಾಗೆ ಹೋಗಿ ಎಲ್ಲ ಫೋಟೋ ಗೀಟೋ ಎಲ್ಲ ಎತ್ಕೊಂಡು ವಿಡಿಯೋ ಗಿಡಿಯೋ ಎಲ್ಲ ಮಾಡಿಕೊಂಡು ಬಂದ್ವಿ ನೋಡ್ರಿ. ಇದೊಂಥರ ವ್ಯೂ ಚೆನ್ನಾಗಿತ್ತು. ಸೊ ಈ ಪ್ಲೇಸಲ್ಲಿ ಒಂಥರ ಚಂದ, ನೋಡೋಕ್ಕೇ ಚಂದ, ಫೋಟೋ ಎತ್ಕೊಳ್ಳೋಕ್ಕೂ ಚಂದ. ಸೊ ಹಂಗಾಗಿ ಇಲ್ಲೊಂದೆರಡು ಫೋಟೋ ಗಿಟೋ ಮಾಡಿಕೊಂಡು ನೋಡ್ರಿ. ನಾನು ಕೂಡ ಒಂದೆರಡು, ನಾನು ಆ್ಯಕ್ಚುಲಿ ಇತ್ತೀಚೆಗೆ ರೀಲ್ಸ್ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೆ. ಬಟ್ ಇಂಥ ಪ್ಲೇಸಲ್ಲಿ ಹೋದಾಗ ಮತ್ತೆ ಸಿಗಲ್ಲಲ್ಲ ಅಂತ ಹೇಳಿ ಸುಮಾರು ಒಂದು ಐದಾರು ರೀಲ್ಸ್ ನಾನು ಮಾಡ್ಕೊಂಡು ಬಂದೆ. ಸೊ ಅದೆಲ್ಲ ಮುಗಿಸ್ಕೊಂಡು ಈಗ ಕೆಳಗಡೆ ಬಂದ್ವಿ ನೋಡ್ರಿ. ಇಲ್ಲಿ ಏನಂದರೆ ಮೌಂಟೇನ್ ವ್ಯೂ ಪ್ಲಾಂಟೇಶನ್ ಅಂಥೇಳಿ ಒಂದು ಅದೊಂದು ಫೋಟೋ ಸೆಷನ್ಗೆ ಅಂತ ಹೇಳಿ ಮಾಡಿದರು. ಸೊ ನಾವು ಎಲ್ಲ ಫೋಟೋ ಸೆಷನ್ ಎಲ್ಲ ಮಾಡಿಕೊಂಡು ಅದ್ರ ಮುಂದೆ ನಿಂತ್ಕೊಂಡು ಒಂದೆರಡು ಫೋಟೋ ಗಿಟೋ ಎಲ್ಲ ಎತ್ಕೊಂಡು ಬಂದ್ವಿ ನೋಡ್ರಿ. ಕಾಫಿ ಬೀಜ ನೋಡ್ರಿ ಹೆಂಗೆ ಹೆಂಗೆ ಬೆಳೀತತಿ ಕಾಫಿ ಅಂತ ಹೇಳಿ. ಆ್ಯಕ್ಚುಲಿ ಈ ಥರ ಬೆಳೀತತಿ ಅಂತಲೇ ಗೊತ್ತಿರಲಿಲ್ಲ. ಸೊ ಅದೆಲ್ಲ ಪ್ಲಾಂಟೇಶನ್ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಅದರದ್ದೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಬಂದ್ವಿ. ಸೊ ಇಲ್ಲೆಲ್ಲ ಬಂದ ತಕ್ಷಣ ಕಾಫಿ ಕೊಡ್ತಾರೆ. ಸೊ ಎಲ್ಲರಿಗೂ ಅದೇ ಆ ಪೌಡ್ರದ್ದು, ನ್ಯಾಚುರಲ್ ಪೌಡ್ರ್, ಕಾಫಿ ಪೌಡ್ರದ್ದು ಎಲ್ಲರೂ ಕುತ್ಕೊಂಡು ಸೊ ಒಂದು ರೌಂಡ್ ಕಾಫಿ ಎಲ್ಲ ಕುಡಿದ್ವಿ.
ಕಾಫಿ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಒಂದು ರೌಂಡ್ ಎಲ್ಲರೂ ಸೇರ್ಕೊಂಡು ಕಾಫಿ ಕುಡಿದು ಏನಾಯಿತು ಅಂದರೆ ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕುಡಿದ್ವಿ. ಅದಾದಮೇಲೆ ಇನ್ನೊಂದು ಇಬ್ಬರು ಬಂದಿರಲಿಲ್ಲ, ಇವರು ಅನು ಮತ್ತು ಪ್ರವೀಣ್ ಅಣ್ಣ ಬಂದಿರಲಿಲ್ಲ. ಸೊ ಆಮೇಲೆ ಅವರು ಕೂಡ ಬಂದರು. ಅವರು ನಾವು ಎಲ್ಲ ಕುತ್ಕೊಂಡು ಒಟ್ಟಿಗೆ ಕಾಫಿ ಕುಡಿದ್ವಿ. ಇವ್ರು ಮೂರು ಜನ, ನಾವು ನಾಲ್ಕು ಮಂದಿ ಈ ಕಡೆ ಕುತ್ಕೊಂಡು ಕುಡಿದು ಕಾಫಿನ. ಅಂದರೆ ಒಂದು ರೌಂಡ್ ಕಾಫಿ ಪ್ಲಾಂಟೇಶನ್ ಅಂಥೇಳಿ ಫುಲ್ ಒಂದು ರೌಂಡ್ ಎಲ್ಲ ಒಂದು ಫೋರ್ ಎಕರೆ ಮೇಲಿತ್ತು ಅಂತ ಹೇಳಿದ್ರಲ್ಲ, ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದಮೇಲೆ ಕಾಫಿ ಕುಡಿದು ಇನ್ನು ಮತ್ತು ಕಾಫಿ ಆಗಲಿ, ಕಾಫಿ ಒಳಗಿಂದ ಏನೇನು ಐಟಮ್ಸ್ ಎಲ್ಲ ಮಾಡ್ತಾರೆ ಅಂದರೆ ಸ್ಪೈಸಿ, ಸೊ ಆ ಥರಕ್ಕೆಲ್ಲ ಒಂದು ಇಲ್ಲಿ ಶಾಪ್ ಮಾಡಿದ್ದಾರೆ ನೋಡಿರಿ. ಮೇಲ್ಗಡೆ ತೋ ಕಾಣಿಸ್ತಾ ಇದೆಯಲ್ಲ, ಅಲ್ಲೇ ಕಾಫಿ ಇರೋದು. ಸೊ ಇಲ್ಲೆಲ್ಲ ನೋಡಿರಿ ಪ್ರತಿಯೊಂದು ಐಟಮ್ ಕೂಡ ಸೇಲ್ಗಿಟ್ಟು ಮಾರಕ್ಕಿಟ್ಟಿರ್ತಾರೆ. ಸೊ ಹಂಗಾಗಿ ಒಂದು ರೌಂಡ್ ಹಾಗೆ ಒಳಗಡೆ ಹೋಗಿ ಬರೋಣ, ನೋಡ್ಕೊಂಡು ಏನೇನು ಐತಿ ಎಲ್ಲ ಅಂತ ಹೇಳಿ ನೋಡ್ಕೊಂಡು ಬರೋಕ್ಕಂತ ಹೋಗ್ತಾ ಇದ್ವಿ ನೋಡಿರಿ. ಒಂಥರ ಚೆನ್ನಾಗಿತ್ತು ಅಲ್ಲೆಲ್ಲ. ಈ ಕಡೆ ಈ ಪ್ಲೇಸಲ್ಲಿ ಹೋದಾಗ ಹೋದಲ್ಲೇ ಈ ಏನು ಮಸಾಲ ಐಟಮ್ಗಳು ಚೆನ್ನಾಗಿ ಸಿಗ್ತವೆ, ಫ್ರೆಶ್ ಆಗಿರೋವು ಸಿಗ್ತವು. ಮತ್ತು ಏನಂತ ಹೇಳಿದರೆ ಪ್ಯೂವರ್ ಆಗಿರೋ ಮಸಾಲೆ ಐಟಮ್ ಸಿಗ್ತವು ಅಂತ ಹೇಳ್ತಾರೆ. ತೊಗೋಬೇಕಾಗಿತ್ತು, ಬಟ್ ಅದ್ರ ಹತ್ರ ಹೋದರೆ ಈ ಪಾಪು ನೋಡ್ರಿ ಎಷ್ಟು ಚಂದ ಕುತ್ಕೊಂಡು ಚಂದ ಮಾಡ್ತಾಯಿತ್ತು. ಸೊ ಅದನ್ನು ನನಗೆ ವಿಡಿಯೋ ತೊಗೊಂಡ್ವಿ. ಸೊ ಇಂಥಲ್ಲಿ ಹೋದಾಗ್ಲೇ ನಾವು ಮಸಾಲೆ ಐಟಮ್ನ ತೊಗೋಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡ್ರಿ ಕಾಫಿ ಪುಡಿ ರೆಡಿ ಆಗೋದು. ಸೊ ಮುಂದೆ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು. ಸೊ ಮುಂದೆ ನಿಮ್ಗೆ ಹೆಂಗೆ ಏನು ಅಂತ ಹೇಳ್ತೀನಿ. ಮಾತ್ರ ಘಮ್ ಅಂತ ಸ್ಮೆಲ್ ಬರ್ತಾಯಿತ್ತು. ಈ ಈ ಪ್ಲೇಸಲ್ಲೇ ತೊಗೋಬೇಕು ಅಂತ ಹೇಳ್ತಾರೆ ಮಸಾಲೆ ಐಟಮ್ಗಳನ್ನೆಲ್ಲ. ಬಟ್ ತೊಗೊಳ್ಳೋಣ ಅಂದೆ, ಆ ಮಸಾಲೆ ಐಟಮ್ ಹತ್ರ ಹೋಗಿ ನಿಂತ ತಕ್ಷಣವೇ ನನಗೆ ಅದೊಂಥರ ಫ್ಲೇವರ್ಗೆ ತಲೆ ಎಲ್ಲ ದಿಮ್ ಅಂತ ಅನ್ನೋ ಸ್ಟಾರ್ಟ್ ಆಗಿಬಿಡೋದು. ಹಾಗಾಗಿ ಎಲ್ಲೂ ನಾನು ಮಸಾಲೆ ಐಟಮ್ ಏನು ತೊಗೊಳಕ್ಕಾಗಲೇ ಇಲ್ಲ. ಅಂದರೆ ರಾಜು ಹೋದಾಗ ತೊಗೊಬಂದಿದ್ದು ಸ್ವಲ್ಪ ಇತ್ತು, ಹಾಗಾಗಿ ಅವ್ರು ನೆಕ್ಸ್ಟ್ ಹೋಗ್ತಾರೆ, ಹೋದಾಗ ತೊಗೊಬರಕ್ಕೆ ಹೇಳ್ತೀನಿ. ಸೊ ಹಂಗಾಗಿ ಈಗ ನಾನೇನು ತೊಗೊಂಡು ಬಂದಿಲ್ಲ. ಮೆಣಸಿನಕಾಳು ಒಂಥರ ಎಲ್ಲ ಕಾಸ್ಟ್ಲಿನೇ, ಬಟ್ ಒಂದು ಒಂದೊಂದು ರೇಟ್ಗಳು ನನಗೆ ನಮ್ಮ ಕಡೆಗಿಂತನೂ ಅಲ್ಲಿ ಕಾಸ್ಟ್ಲಿನೇ ಅಂತ ಅನ್ನಿಸ್ತು ನನಗೆ. ನೋಡಿರಿ ಇಲ್ಲೆಲ್ಲ ಐಟಮ್ಗಳೆಲ್ಲ ಇದೆಲ್ಲ ಕಟ್ಟಿಗೆಯಿಂದ, ಅಂದರೆ ಇದು ಕಟ್ಟಿಗೆ ಅಂತ ಹೇಳಿದರೆ ಅದು ಏನೋ ಮಡ್ಡಿಂದ, ಕಾಫಿ ಮರದ್ದು ಕಾಫಿ ಪೌಡ್ರದಿಂದ, ಸೊ ಆ ಥರದಿಂದ ಏನೋ ರೆಡಿ ಮಾಡಿರೋದು ಅಂತ ಹೇಳ್ತಾಯಿದ್ರು. ಸೊ ತೊಗೊಂಡ್ರಾಯ್ತು ಅಂತ ಹೇಳಿ ನೋಡಿದ್ವಿ, ಬಟ್ ಕಾಸ್ಟ್ಲಿ ಅಂತ ಅನಿಸ್ತಪ್ಪ, ಅಯ್ಯೋ ಭಯಂಕರ ರೇಟ್ ಅಂತ ಅನಿಸ್ತದು. ಹಾಗಾಗಿ ಮತ್ತೆ ಸುಮ್ಮನಾದ್ವಿ. ಅರವತ್ತೈದು ರೂಪಾಯಿಗೆ ಒಂದಂತೆ, ಆದರೂ ಕಾಸ್ಟ್ಲಿ ಅಂತ ಅನಿಸ್ತು. ಸೊ ಹಾಗಾಗಿ ಇದು ಚೆನ್ನಾಗಿತ್ತು. ಸೊ ಹಂಗಾಗಿ ಒಂದು ಫೋಟೋ ಒಂದು ವಿಡಿಯೋ ತೊಗೊಂಡೆ ಇದರೊಳಗೆ, ಚಂದ ಬಂತು ಒಂಥರ, ಫೋಟೋನು ಚಂದ ಬಂತು, ವಿಡಿಯೋನೂ ಚೆನ್ನಾಗಿ ಬಂತು. ಗ್ಲಾಸ್ ಐಟಮ್ಮು ನಮಗೆ ತಾಳ್ಕಿ ಬರಲ್ಲಲ್ಲ, ಹಾಗಾಗಿ ಕಟ್ಗೆ ತೊಗೊಂಡ್ರೆ ಚಂದಲ್ಲ ಅಂತ ಹೇಳಿ ನೋಡ್ತಾ ಇದ್ವಿ. ಸೊ ಜಾಸ್ತಿ ಅಂತ ಅನ್ನಿಸ್ತಲ್ಲ ಅಂತ ಹೇಳಿ ಸುಮ್ಮನೆ ಅಷ್ಟೇ ಒಂದು ರೌಂಡ್ ಹಂಗೆ ವಿಸಿಟ್ ಮಾಡಿದ್ವಿ. ಹೋದಲ್ಲೆಲ್ಲ ಈ ಥರ ಏನೇನು ಇರ್ತವೆಲ್ಲ ವಿಸಿಟ್ ಮಾಡ್ತಾ ಇರ್ತೇವಲ್ಲ, ಪ್ರತಿಯೊಂದು ಸಹ ಎಲ್ಲ ಈ ಥರ ಕಟ್ಗೆ ಇದ್ರೊಳಗಿಂದ ಇತ್ತು, ಚೆನ್ನಾಗಿತ್ತು ಒಂಥರ.
ಅದಾದಮೇಲೆ ಹೋಮ್ ಮೇಡ್ ವೈನ್ ಎಲ್ಲ ಇಟ್ಟಿರ್ತಾರಂತಲ್ಲಿ. ಒಂಥರ ಅದು ಅಲ್ಲಿರೋ ಜನಕ್ಕೆ ಡೈಲಿ ವೈನ್ ಕುಡಿದೇ ಇದ್ರೆ ಅಲ್ಲಿ ಇರೋಕ್ಕೆ ಆಗಲ್ಲಂತೆ. ಸೊ ಹಂಗಾಗಿ ಚಾಕ್ಲೇಟ್ಸ್ ಎಲ್ಲ ಇದ್ವು, ಮಸ್ತ್ ಮಸ್ತ್ ಚಾಕ್ಲೇಟ್ಸು ಎಲ್ಲ. ಆಮೇಲೆ ಸುನೀತಾ ಕಾಫಿ ಪೌಡ್ರು ಸೊ ಎಲ್ಲ ಹೇಳಿದ್ರಂತೆ ಅವರಮ್ಮ ಅತ್ತೆ ಎಲ್ಲ ಮನೆಯಿಂದ. ಹಾಗಾಗಿ ಅವಳು ಕಾಫಿ ಪೌಡ್ರು ಅದು ಇದು ತೊಗೊಂಡ್ಲು. ಇದು ಅಂಟು ಅಂಟು ಅನ್ಸುತ್ತೆ ಮೇ ಬಿ. ಸೊ ಅವಳು ಅಷ್ಟೇ ಖರೀದಿ ಮಾಡಿದ್ಲು, ನಾನೇ ಏನು ಖರೀದಿ ಮಾಡೋಕ್ಕಾಗಲೇ ಇಲ್ಲ, ನಂಗೆ ಅದು ನಿಲ್ಲಕ್ಕೆ ಆಗ್ತಿರ್ಲಿಲ್ಲ ಅದ್ರ ಮುಂದೆ. ಸೊ ಇದೇನೋ ಹಣ್ಣು ಯಾವುದೋ ವೀಳ್ಯದೆಲೆ ವೈನ್ ಏನೋ ಹೇಳಿದರು. ಸೊ ಅದನ್ನು ರಾಜು ಟೇಸ್ಟ್ ಮಾಡ್ತಾಯಿದ್ರು ನೋಡಿ. ಬಟ್ ಏನಂದರೆ ಅದು ಅದಾದಮೇಲೆ ವೆರೈಟಿ ಉಪ್ಪಿನಕಾಯಿ ಇಟ್ಟಿದ್ರು, ಒಂಥರ ಟೇಸ್ಟ್ ಮಾಡೋಣ ಚೆನ್ನಾಗಿರ್ತಾವಂತ ಹೇಳಿ ಇವಳು ಟೇಸ್ಟ್ ಮಾಡ್ತಾಯಿದ್ಲು ನೋಡ್ರಿ, ಚೆನ್ನಾಗಿದೆ ಅಂತ ಹೇಳಿದ್ಲು. ಬಟ್ ನಾವು ಯಾವುದು ತೊಗೊಳ್ಳಿಲ್ಲ, ಜಸ್ಟ್ ಹಂಗೆ ವಿಸಿಟ್ ಮಾಡ್ಕೊ ಬಂದ್ವಿ. ಇದು ನೋಡ್ರಿ ಕಾಫಿ ಉಳಿದಿದ್ದು ಪೌಡ್ರಿಂದ ಮಾಡಿದಾರಂತೆ, ಇದೊಂದು ತೊಗೊಂಡ್ವಿ. ಇದೊಂದು ಇದೊಂದು ತೊಗೊಂಡ್ವಿ ಅಷ್ಟೇ ನಾವು, ಚಾಕ್ಲೇಟ್ ಥರ ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಥರ ಚೆನ್ನಾಗಿರುತ್ತೆ ಅಂತ ಇದೊಂದು ಎತ್ಕೊಂಡ್ವಿ ಎಲ್ಲರಿಗೂ ಅಂಥೇಳಿ. ಸೊ ಅದಾದಮೇಲೆ ನನಗೆ ಒಂದು ರೌಂಡು ಚಾಕ್ಲೇಟ್ಸ್ ಅಂತೂ ಭಯಂಕರ ಇದು. ನಂಗಂತೂ ಚಾಕ್ಲೇಟ್ ನೋಡಿದರೆ ಬಾಯಾಗ ನೀರು ಬರ್ತೈತಿ. ಒಟ್ಟಲ್ಲಿ ಯಾವ ಚಾಕ್ಲೇಟ್ ಇದ್ರೂ ನಂಗೆ ಒಂದು ಸ್ವಲ್ಪ ಆಸೆ ಭಾಳ ಚಾಕ್ಲೇಟದ್ದು. ಬಟ್ ಏನೋ ಸುಮ್ಮನೆ ಅಂತೇಳಿ ಸುಮ್ಮ ಬಂದೆ, ನೋಡಿ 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 ಸುಮ್ಮ ಬಂದೆ ಹಂಗೆ. ಬಟ್ ಒಂದು ರೌಂಡ್ ಹಂಗೆ ಅದ್ರ ಒಂದು ರೌಂಡ್ ಫುಲ್ ಹಾಕ್ಕೊಂಡು ಬಂದ್ವಿ ನೋಡಿರಿ. ಮಸಾಲೆ ಅಂತ ನೋಡ್ರಿ, ಇದು ರಾಜ್ಮಾ ಮಸಾಲೆ ಅಂತ ಹೇಳಿ. ಒಂಥರ ಆ ಪ್ಲೇಸಲ್ಲಿ ಆ ಕಡೆ ಹೋದರೆ ಮಡಿಕೇರಿ, ಚಿಕ್ಕಮಗಳೂರು ಆ ಸೈಡ್ ಹೋದರೆ ಬರೀ ಇದೇ ಥರ ಐಟಮ್ಸ್ಗಳೇ ಜಾಸ್ತಿ. ಚಕ್ಕಿ, ಲವಂಗ, ಏಲಕ್ಕಿ, ಜೀರಿಗೆ, ಸುಮಾರು ಐಟಮ್. ಆದರೆ ನನಗೆ ಇದು ಪ್ಲಾಸ್ಕ್ ಅಗಸೆ ಬೀಜ ರೇಟ್ ಜಾಸ್ತಿ ಅಂತ ಅನಿಸ್ಬಿಡ್ತು ಅಲ್ಲಿ. ಅದಾದಮೇಲೆ ಇದು ನೋಡ್ರಿ ಟೀ ಪೌಡ್ರು, ಒಣ ಶುಂಠಿ, ಒಂಥರ ಎಲ್ಲ ಅಲ್ಲೆಲ್ಲ ಕಡಿಮೆಗೆ ಅಂತ ಅನಿಸುತ್ತೆ. ಬಟ್ ನನಗೆ ಯಾಕೋ ತುಂಬ ರೇಟ್ ಅಂತ ಅನಿಸ್ತಾ ಇತ್ತು ಅಲ್ಲಿ ಇಲ್ಲಿಗೆ ಹೋಲ್ಸ್ಕೊಂಡ್ರೆ. ಹಾಗಾಗಿ ನಾನಂತೂ ಏನೂ ತೊಗೊಳಕ್ಕಾಗಲೇ ಇಲ್ಲ. ಡ್ರೈ ಚಕ್ಕಿ ಒಂಥರ ಚೆನ್ನಾಗಿ ಎಲ್ಲದು ಒಂಥರ ಘಮ್ ಅಂತ ಸ್ಮೆಲ್ಲು.
ಗ್ರೀನ್ ಕಾಫಿ ಸಿಗ್ತದೆ ನಿಮಗೆ. ಇದಕ್ಕೆ ಡಿಕ್ಯಾಫಿನ್ ಅಂತ ಹೇಳ್ತಾರೆ. ಇದ್ರಲ್ಲಿ ಕೆಫೀನ್ ಇರೋದಿಲ್ಲ, ಫುಲ್ಲಿ ನ್ಯೂಟ್ರಿಷನ್ಸ್ ಇರ್ತದೆ. ಮತ್ತೆ ಇದನ್ನ ಡೈರೆಕ್ಟ್ಲಿ ತೆಗೆದುಬಿಟ್ಟು ಇದೊಂದು ರೋಸ್ಟಿಂಗ್ ಮಿಷಿನ್ ಇದು, ಒಂದು nineteen eighties old school machine. ಇದರೊಳಗೆ ಒಂದು ಏಯ್ಟ್ ಕೆ ಜಿ ಕೆಪಾಸಿಟಿ ಇದೆ. ಅದರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ರೋಸ್ಟ್ ಮಾಡ್ತಾರೆ. ರೋಸ್ಟ್ ಆದ್ಮೇಲೆ ಕಾಫೀಸ್ ಎಲ್ಲ ಇಲ್ಲಿಂದ ಹೊರಗೆ ಬರ್ತದೆ. ಇದು ಬಂದ್ಬಿಟ್ಟು ಕೂಲಿಂಗ್ ಸಿಸ್ಟಮ್. ಹಾಟ್ ಕಾಫಿ ಎಲ್ಲ ಇಲ್ಲಿ ಕೂಲ್ ಆಯ್ತದೆ. ಈಗ ಇದ್ರ ನ್ಯೂಟ್ರಿಷನ್ಸ್ ಎಲ್ಲ ಹೋಯ್ತದೆ. ಈಗ ಇದರಲ್ಲಿ ಓನ್ಲಿ ಕೆಫೈನ್ ಇರ್ತದೆ. ಮತ್ತೆ ಇದನ್ನ ಡೈರೆಕ್ಟ್ಲಿ ತೆಗೆದುಬಿಟ್ಟು ಇದು ಗ್ರೈಂಡರ್ ಇದೆ.
ಕಾಫಿ ಪೌಡರ್
ಕಾಫಿ
ಇಲ್ಲ, ಅದ್ರ ಅದ್ರ ಕುಲ್ಸಂಗಿಲ್ಲ.
ಅದೇ ಕಾಫಿದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು ನೋಡ್ರಿ. ಅದಾದಮೇಲೆ ನಾವಿಲ್ಲಿ ಚಕ್ಲಿ ಹೊಳೆ ಅಂತ ಹೇಳಿ ಅಂತೆ ಜಸ್ಟ್ ನೋಡ್ಕೊ ಬಂದ್ವಿ ಅಷ್ಟೇ, ಅಲ್ಲೇನು ಇಳೀಲಿಲ್ಲ, ಜಸ್ಟ್ ನೋಡಿದ್ವಿ ಅಷ್ಟೇ. ಬಟ್ ಇಳಿಯೋಂಥ ಪ್ಲೇಸ್ ಏನಂತ ಅನ್ನಿಸ್ಲಿಲ್ಲ. ಚಕ್ಲಿ ಹೊಳೆ ಅಂತೇಳಿ ಚೆನ್ನಾಗಿದೆ ಅದನ್ನು. ಅದಾದಮೇಲೆ ದುಬಾರೆ ಬಂದ್ವಿ ನೋಡ್ರಿ. ಇಲ್ಲಿ ದುಬಾರೆ ಆನೆ ಎಲ್ಲ ಬರ್ತಾ ಇರ್ತವೆ ಸುಮಾರು, ಅಂದರೆ ಅವಾಗ ಟೈಮಿಂಗ್ ಇರ್ತವೆ, ಬೆಳಗ್ಗೆ ಇರುತ್ತಂತೆ ಒಂಬತ್ತುವರೆ ಒಳಗಡೆನೋ ಏನೋ ಇರುತ್ತಂತೆ. ಅದಾದಮೇಲೆ ಮೂರು ಗಂಟೆ ಮೇಲೆ ಬರುತ್ತಂತೆ. ಒಂದು ರೌಂಡ್ ಹಾಗೆ ದುಬಾರೆಯಲ್ಲೇ ನೀರಲ್ಲಿ ಒಂದು ಸ್ವಲ್ಪ ಹೊತ್ತ ಎಲ್ಲ ಆಟ ಆಡ್ಕೊಬಂದ್ವಿ. ಬಟ್ ವಿಡಿಯೋ ಗಿಡಿಯೋ ಮಾಡೋಕ್ಕೆ ಫೋನು ಇದಿರಲಿಲ್ಲ ಅಲ್ಲಿ. ಜಸ್ಟ್ ಅಲ್ಲಿ ಸತೀಶಣ್ಣ ಅಂತ ಇದ್ದರು, ಅವ್ರೊಂದು ಸ್ವಲ್ಪ ವಿಡಿಯೋ ಅಷ್ಟೇ ಮಾಡಿದ್ರು, ಅವರು ದೂರ ನಿಂತ್ಕೊಂಡಿದ್ರು, ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಆಮೇಲೆ ಹೋಗಿ ಎಲ್ಲ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಟ ಆಡ್ಕೊಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅಲ್ಲೇ ಶಾಪಿಂಗ್ ಮಾಡೋಣ ಅಂಥೇಳಿ ಈ ಥರ ಟಾಪ್ಗಳ ಮೇಲೆ ಹಾಕೋವಂಥದ್ದು ಚೆನ್ನಾಗಿರುತ್ತೆ ನೋಡೋಣ ಅಂತ ಹೇಳಿ ಹೋದರು ಅವರು. ಸೊ ಇವರು ತೊಗೊಳ್ಳೋಣ ಅಂತ, ಬಟ್ ನಾನು ಯಾವಾಗೂ ತೊಗೊಂಡಿರಲಿಲ್ಲ, ಬಟ್ ನೋಡೋಣ ಅಂತ ಅಷ್ಟೇ ಹಂಗೆ ಟಾಪ್ ಮೇಲೆ ವೇರ್ ಮಾಡಿದೆ. ಬಟ್ ನಂಗೆ ಕಾಸ್ಟ್ಲಿ ಅಂತ ಅನ್ನಿಸ್ತು ಅದು. ಫೋರ್ ಫಿಫ್ಟಿ ಫೈವ್ ಫಿಫ್ಟಿ ಮೇಲೆ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು, ಹಾಗಾಗಿ ನಾನು ತೊಗೊಳ್ಳಿಲ್ಲ, ಅವರಷ್ಟೇ ತೊಗೊಂಡ್ರು ಇಬ್ಬರು. ತೊಗೊಂಡಾದ್ಮೇಲೆ ನಿಸರ್ಗಧಾಮ ಅಂತ ಹೇಳಿ ಚೆನ್ನಾಗಿದೆ ಅದೊಂದು. ಸೊ ಅದನ್ನೊಂದು ಅಲ್ಲಿಗೊಂದು ಅದು ಮುಗು ದುಬಾರೆ ಮುಗಿಸ್ಕೊಂಡು ನಿಸರ್ಗಧಾಮ ಅಂತ ಹೇಳಿದೆ. ಸೊ ಅಲ್ಲಿಗೆ ಬಂದ್ವಿ. ಏನಾಗಿತ್ತಂದರೆ ಬೆಳಗ್ಗೆ ನಾಲ್ಕು ಇಡ್ಲಿ ತಿಂದಿದ್ನಲ್ಲ, ಆಲ್ರೆಡಿ ಮೂರುವರೆ ಆಗಕ್ಕೆ ಬಂದಿತ್ತು, ಭಯಂಕರ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ನನಗಂತೂ. ಹಾಗಾಗಿ ಏನಾದ್ರು ತಿನ್ಬೇಕಂತ ಅನ್ನಿಸ್ತು. ಮತ್ತು ಅಲ್ಲೇ ಸ್ವೀಟ್ ಕಾರ್ನ್ ಇತ್ತು, ಸೊ ಹಾಗಾಗಿ ಒಂದು ಸ್ವೀಟ್ ಕಾರ್ನ್ ತೊಗೊಂಡು ತಿಂತಾಯಿದ್ವಿ ನೋಡ್ರಿ. ಒಂಥರ ಸುಸ್ತಂತ ಅನಿಸ್ತೈತೆ, ಏನಾದ್ರು ತಿನ್ನಬೇಕು ಅಂತ ಹೇಳಿ. ಕಾವೇರಿ ನಿಸರ್ಗಧಾಮ ಅಂತ ನೋಡ್ರಿ, ಮೇಡಮ್ ಅವ್ರು ಹೋಗಿ ಎಲ್ಲರಿಗೂ ಟಿಕೆಟ್ ತಗೊಬಂದರು. ನಾವು ಸ್ವಲ್ಪ ಸ್ವಲ್ಪ ಕೊಟ್ಟು ಒಂದೇ ತಗೊಂಡು ಬಂದಿದ್ವಲ್ಲ ಅಂತೇಳಿ ಪ್ರಸಾದ ಕೊಡ್ತಾ ಇದ್ದಾರೆ ನೋಡ್ರಿ ಇಲ್ಲಿ ಗಂಡ ಹೆಂಡತಿ ಇಬ್ಬಳಾರು ಸೇರಿ ಅಂತ ಹೇಳಿ ಅಣ್ಣ ಕಾಮಿಡಿ ಮಾಡ್ತಾಯಿದ್ರು. ಸೊ ಇದಾದಮೇಲೆ ಇದೊಂದು ಹ್ಯಾಂಗಿಂಗ್ ಹ್ಯಾಂಗಿಂಗ್ ಅಲ್ಲ, ಬ್ರಿಡ್ಜ್ ಬ್ರಿಡ್ಜ್ ಇದೆ, ಚೆನ್ನಾಗಿದೆ ಬ್ರಿಡ್ಜ್. ಸೊ ಅದಾದಮೇಲೆ ಫುಲ್ ಅದೊಂಥರ ಚೆನ್ನಾಗಿದೆ, ಇದೊಂದು ಪ್ಲೇಸ್ ನೋಡೋಕೆ ತುಂಬ ಚೆನ್ನಾಗಿದೆ ಅಲ್ಲಿ. ಬಟ್ ನಾವು ಲಾಸ್ಟ್ ಟೈಮ್ ಇದ್ರ ಒಳಗಡೆ ಎಲ್ಲ ಹೋಗಿರಲಿಲ್ಲ, ಹಾಗೆ ಹೊರಗಡೆಯಿಂದ ನೋಡ್ಕೊಂಡು ಬಂದಿದ್ವಿ ಅಷ್ಟೇ. ಇಲ್ಲಿ ಒಂದು ಫಾಲ್ಸ್, ಅದೇ ದುಬಾರೆಯಿಂದ ಬರೋ ವಾಟ್ರ್ ಕೂಡ ಇಲ್ಲಿಂದನೂ ಅದು ಹೋಗುತ್ತಂತೆ. ಇಲ್ಲಿನೂ ಒಂಥರ ಚೆನ್ನಾಗಿತ್ತು ಪ್ಲೇಸು. ಸೊ ಇಲ್ಲೊಂದು ಸ್ವಲ್ಪ ಹೋಗಿ ಹಾಗೆ ಒಂದಿಷ್ಟು ಫೋಟೋ ಗೀಟೋ ತೊಗೊಂಡ್ವಿ. ಪಕ್ಕದಲ್ಲಿ ನೋಡಿ ವಾಕಿಂಗ್ ಥರ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಇಲ್ಲಿ. ಸೊ ಅದೆಲ್ಲ ಮುಗಿಸ್ಕೊಂಡ್ವಿ. ಶಾಪಿಂಗಿಗೆ ಅಂತ ಹೇಳಿ ಒಂಥರ ತುಂಬ ಚೆನ್ನಾಗಿ ಮಾಡಿರ್ತಾರೆ ಇಲ್ಲಿ ಒಳಗಡೆ. ಸೊ ಇಲ್ಲಷ್ಟೇ ಲಾಸ್ಟ್ ಟೈಮ್ ಹೋಗಿದ್ದು ನಾವು. ಅದಾದಮೇಲೆ ಒಂಥರ ಹಳ್ಳಿ ಶೈಲಿ ಒಳಗಡೆ ಇವೆಲ್ಲ ಸ್ಟ್ಯಾಚು ಒಳಗಡೆ ರೆಡಿ ಮಾಡಿದ್ದಾರೆ, ಅದು ಒಂಥರ ಚಂದ ಐತಿ ನೋಡೋಕೆ. ಸೊ ಎಲ್ಲ ಮುಗಿಸ್ಕೊಂಡು ಇನ್ನು ಹೊರಗಡೆ ಹೊರಟ್ವಿ ನೋಡ್ರಿ. ಆಲ್ರೆಡಿ ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗೋಗ್ಬಿಟ್ಟಿತ್ತು. ಸೊ ಹಂಗಾಗಿ ರಾಜನ ಮೊಬೈಲಲ್ಲಿ ವಿಡಿಯೋ ಎತ್ಕೊಂಡೆ ಒಂದು ಸ್ವಲ್ಪ.
ಫೈನಲಿ ಇದು ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಕಿ ಸುನೀತಾ ಆದಿವಾಸಿ ಹೇರ್ ಆಯಿಲ್ ತಗೋಬೇಕು ಅಂತ ಇದ್ಲು. ಸೊ ಅಲ್ಲೇ ಹೋಗ್ತಾ ತೊಗೊಂಡ್ವಿ ನೋಡ್ರಿ.
ಆಮೇಲೆ ನೀವು ವಾರಕ್ಕೆ ಮೂರು ಸಲ ಹಚ್ಕೊಳ್ಳಿ, ಎರಡು ಸಲ ಹಚ್ಕೊಳ್ಳಿ, ಅದು ನಿಮ್ಮ ಮೇಲೆ ಡಿಪೆಂಡ್
ನಾನು ಆ್ಯಕ್ಚುಲಿ ನಂಗೆ ಇದು ಪ್ರಮೋಷನ್ ಬಂದಿತ್ತು, ಬಟ್ ಅಷ್ಟು ದೂರ ಒನ್ ಸೆವೆಂಟಿ ಸೆವೆನ್ ಕಿಲೋಮೀಟ್ರ್ ದೂರ ಹೋಗಿ ನಂಗೆ ಪ್ರಮೋಷನ್ ಮಾಡೋ ಹಂಗಿರಲಿಲ್ಲ.
ಮೇಡಮ್. ಅದು ನೀವು ಹತ್ತು ದಿನ ಹಚ್ತೀರಲ್ಲ, ಅದು ನಿಮ್ಮ ಮೇಲೆ ಡಿಪೆಂಡ್. ನೀವು ಒಂದಿನ ಬಿಟ್ಟು ವಾಶ್ ಮಾಡಿದ್ರೆ ನಡೆಯುತ್ತೆ, ಎಣ್ಣೆಯಿಂದ ಏನು ಪ್ರಾಬ್ಲಮ್ ಆಗಲ್ಲ ಮೇಡಮ್.
ಬಟ್ ಹಾಗಾಗಿ ಹಂಗೆ ನೋಡ್ರಿ ಯಾವ ಥರ ಆಯಿಲ್ ಇದೆ ಅಂತ
ಇದು ನ್ಯಾಚುರಲ್, ಇದು ಕೆಮಿಕಲ್ ಅಲ್ಲ. ಇದು ಕೆಮಿಕಲ್ ಹಚ್ಕೊಂಡು ಈಗಿಂತ ಮುಂಚೆ ಬರುತ್ತಲ್ಲ, ಆ ವೈಟ್ ಕೂದಲು ಕಂಟ್ರೋಲ್ ಆಗುತ್ತೆ. ವಯಸ್ಸು ಆದ್ಮೇಲೆ ವೈಟ್ ಕೂದಲು ಕಂಟ್ರೋಲ್ ಆಗುತ್ತೆ.
ಇವಾಗ ವೈಟ್
ಈಗ ಈಗ ಕಂಟ್ರೋಲ್ ಆಗುತ್ತೆ. ಈಗ ಸದ್ಯಕ್ಕೆ ಏನಂದ್ರೆ ಪ್ರಾಬ್ಲಮ್ ಇರುತ್ತೆ ಅದು, ಅದಕ್ಕೆ ಕಂಟ್ರೋಲ್ ಆಗ್ಬಿಡುತ್ತೆ.
ಹ್ಮ್
ಈಗ ಒಂದು ಐವತ್ತು, ಐವತ್ತೈದು, ಐವತ್ತಾರು ಹಂಗೆ ಹೋಗ್ಬಿಡುತ್ತಲ್ಲ, ಅದು ಕಂಟ್ರೋಲ್ ಆಗುತ್ತೆ.
ಹಂಗಿದ್ದ ಆ ಥರ ಪ್ರಾಬ್ಲಮ್ ಇದ್ದವ್ರಿಗೆ ಹೆಂಗೆ ಡೈಲಿ ಹಚ್ಬೇಕಾ?
ಇಲ್ಲ ಇಲ್ಲ ಸರ್, ಐವತ್ತಿಂದ ಮೇಲೆ ಹೋಗಿರೋರಿಗೆ ಏನಿಲ್ಲ.
ಅಲ್ಲಲ್ಲ, ಇವಾಗ ಇವಾಗ ನಮಗೆ ಅಂತ.
ಇವಾಗ ಡೈಲಿ ಏನಿಲ್ಲ, ಅದು ಏನು ಪ್ರೊಸೆಸ್ ಇದೆ ಹಂಗೆ ಹಚ್ಚೋದು. ಮೂರು ತಿಂಗಳು ಹಚ್ಚಿದ್ರೆ ಸಾಕು.
ಹ್ಮ್
ಬೇರಿಂದ ವೈಟ್ ಕೂದಲು ಹೋಗ್ಬಿಡುತ್ತೆ ನಿಮ್ಗೆ. ಬೇರಿಂದ ಬಿಳಿ ಕೂದಲು, ಬಿಳಿ ಬೇರಿಂದ ಬ್ಲ್ಯಾಕ್ ಕೂದಲು ಬರುತ್ತೆ.
ಹ್ಮ್ ಫಾಲ್ ಹೇರ್ ಫಾಲ್ ಆಗ್ತಾ ಇದೆ, ಡ್ಯಾಂಡ್ರಫ್ ಡ್ಯಾಂಡ್ರಫ್ ಜಾಸ್ತಿ ಇದೆ.
ವೈಟ್ ಕೂದಲಿಗೆ ಮೇಲೆ ಇರುತ್ತಲ್ಲ, ಅದು ಕಟ್ ಮಾಡ್ತಾ ಹೋದ್ರೆ ಹೋಗ್ಬಿಡುತ್ತೆ. ಅದು ಹದಿನೈದು ದಿವಸ ನಿಂತ್ಬಿಡುತ್ತೆ. ಡ್ಯಾಂಡ್ರಫ್ ಹದಿನೈದು ದಿವಸ ಅಷ್ಟೇ. ಅದು ಹದಿನೈದು ದಿವಸ ನಿಮಗೆ ಹದಿನೈದು ದಿವಸನಲ್ಲಿ ಹೇರ್ ಫಾಲ್, ಡ್ಯಾಂಡ್ರಫ್ ಏನು ಕಡಿತ ಇರುತ್ತಲ್ಲ,
ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಮತ್ತೆ ದಪ್ಪ ಆಗುತ್ತೆ.
ಹ್ಮ್
ಕಡಿತ ಎಲ್ಲ ನಿಂತ್ಬಿಡುತ್ತೆ. ಏನು ಪ್ರಾಬ್ಲಮ್ ಇದ್ರೆ ನಿಂತ್ಬಿಡುತ್ತೆ
ಅಲ್ಲ ಸರ್, ನಾನು ಕೇಳ್ತಾ ಇರೋದು ಹೇರ್ ಫಾಲ್ ನಿಂತಾದ್ಮೇಲೆ ರೀಗ್ರೋತ್ ಆಗುತ್ತಾ ಲೇಡೀಸ್ಗೆ?
ಮೇಡಮ್. ಹೇರ್ ಫಾಲ್ ನಿಂತ ಮೇಲೆ ರೀಗ್ರೋತ್ ಆಗೋದು ಗ್ಯಾರಂಟಿ. ಯಾಕಂದ್ರೆ ಹೇರ್ ಫಾಲ್ ಫಾಲ್ನಿಂದಾನೇ ಜನರಿಗೆ ತೊಂದರೆ ಆಗೋದು.
ಹ್ಮ್
ಆ ಥರ ಏನಂದ್ರೆ ನೀವು ಕರೆಕ್ಟಾಗಿ ಹೆಣ್ಮಕ್ಳು ಮೂ ಆರು ತಿಂಗಳು ಹಚ್ಕೊಳ್ಬೇಕು, ಗಂಡು ಮಕ್ಕಳು ಮೂರು ತಿಂಗಳು.
ಹ್ಮ್.
ಯಾಕಂದ್ರೆ ನಿಮಗೆ ಉದ್ದ ಕೂದಲು ತುಂಬ ಬೇಕಾಗುತ್ತೆ. ಆ ಥರ ನೀವು ಆರು ತಿಂಗಳು ಹಚ್ಕೊಳ್ಬೇಕು
ಡ್ಯಾಂಡ್ರಫ್ ಡ್ಯಾಂಡ್ರಫ್ ಜಾಸ್ತಿ ಇದೆ, ಅದಕ್ಕೆ ಉದುರ್ತಾ ಇದೆ ಅಲ್ಲ, ಅದಕ್ಕೆ.
ಸರ್. ಡ್ಯಾಂಡ್ರಫ್ಗೆ ನೀವು ಹದಿನೈದು ದಿವಸ ಹಚ್ಕೊಂಡು ಕ್ಲಿಯರ್.
ನೋಡಿ, ಯಾವ ಥರ ಆಯಿಲ್ ಎಲ್ಲ ರೆಡಿ ಮಾಡ್ತಾರೆ ಅಂಥೇಳಿ. ಸೊ ಸುಮಾರು ಜನದ್ದು ನೋಡಿದ್ದೆ ಈ ಥರ ಹೇರ್ಸ್ ಚೆನ್ನಾಗಿ ಬರ್ತವು ಅಂಥೇಳಿ, ಬಟ್ ಅವ್ರು ತೊಗೊಂಡಿದ್ದಾರೆ.
ಸ್ಮೆಲ್
ನೆಕ್ಸ್ಟ್ ಅವ್ರದ್ದು ಚೆನ್ನಾಗಿ ಹೇರ್ಸ್ ಬಂತು, ಚೆನ್ನಾಗಿ ಗ್ರೋತ್ ಆಯಿತು ಮತ್ತು ಹೇರ್ ಫಾಲ್ ಆಗಿಲ್ಲ ಅಂತ ಹೇಳಿದರೆ ನೆಕ್ಸ್ಟ್ ನೋಡೋಣ ಅಂತ ಹೇಳಿ ಸುಮ್ಮನಾದೆ ಬಂದೆ.
ಸರ್ ಹಚ್ಕೊಳ್ಬೋದು ಸರ್. ಇಲ್ಲಿ ನೋಡಿ, ನಾವೇ ಹಚ್ಕೊಂತೀವಿ, ಅದೇನೇ ತೊಂದರೆ ಇಲ್ಲ.
ಬಟ್ ಇಷ್ಟು ದೂರ ಹೋಗಿ ಪ್ರಮೋಷನ್ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ ಆ ಟೈಮಲ್ಲಿ, ಆವಾಗ ನಾನು
ಹಚ್ಕೊಳಕ್ಕೇನೆ ಇಟ್ಕೊಂಡಿರೋದು
ಸ್ಮೆಲ್ ಒಂದು ಬರುತ್ತಲ್ಲ,
ಸೊ ಹೋಗಿರಲಿಲ್ಲ.
ಸಿಮನ್ ನೋಡಿ ಸರ್, ಇದು ದಿನ ಹಚ್ಚಂಗಿಲ್ಲ ಸರ್, ಇಷ್ಟು ದಿನ ಹಚ್ಚೆ ಹಚ್ಕೊಂಡಿರ್ತೀವಿ.
ಬಟ್ ಹಾಗೆ ಈ ಟೈಮಲ್ಲಿ ಒಂದು ಸ್ವಲ್ಪ ವೀಡಿಯೋ ತೊಗೊಂಡೆ ಅಷ್ಟೇ. ನೋಡಿ ಎಷ್ಟು ಫ ಪಾರ್ಸಲ್ ಎಲ್ಲ ಇದಾವೆ. ಸುಮಾರು ಜನ ಆರ್ಡ್ರ್ ಮಾಡ್ತಾರೆ, ಅಂದರೆ ಗ್ರೋತ್ ಆಗ್ತಾ ಇದೆ ಅನ್ಸುತ್ತೆ ಮೇ ಬಿ ಎಲ್ಲರಿಗೂ ಚೆನ್ನಾಗಿ.
ಮೇಡಮ್, ಜಿ ಎಸ್ ಟಿ ಹೇಳ್ತೆ ನಮಗೆ ಕೊರಿಯರ್ ಚಾರ್ಜು ಮುನ್ನೂರ ಐವತ್ತು, ಜಿ ಎಸ್ ಟಿ ನೂರ ಇಪ್ಪತ್ತು.
ಸೊ next ನೋಡೋಣ ನಾವು, ಚೆನ್ನಾಗಿ ಗ್ರೋತ್ ಆದರೆ ಯೂಸ್ ಮಾಡೋಣ ಅಂತ ಹೇಳಿ. ಸೊ ಇಲ್ಲಿ ಆದಿವಾಸಿ ಅವ್ರ ಹತ್ರ ಒಂದು ಸ್ವಲ್ಪ ಹೋಗಿ ಅದಾದಮೇಲೆ
ನಿಮಗೆ ಹೇಳಿದ್ರೆ ಏನು ಆಗಲ್ಲ ಮೇಡಮ್. ಇಲ್ಲಿ ನೋಡಿ, ಇದು ನೋಡಿ ಬಾಕ್ಸ್ ಏನ್ ಪ್ರೈಸ್ ನೋಡಿ, ಒಂದ್ ಲೀಟರ್ ಎಷ್ಟು ಬರ್ತದೆ ನೋಡಿ,
ಊರ ಕಡೆ ಬರ್ತಾ ಇದ್ವಿ ಆಲ್ರೆಡಿ ನಾವು. ಅಂದರೆ ಮಡಿಕೆ ಇದು ಹಲಸೂರು ಅಂತನೋ ಏನೋ ಇದೆ ಮಡಿಕೇರಿಯಿಂದ.
ಎಷ್ಟೈತೆ ಅದು?
ಎರಡ್ ಸಾವಿರ.
ಹ್ಮ್ ಇದೇ ಇದೆ ತಿರುಗಿಸಿ ನೋಡಿ ಜಿ ಎಸ್.
ನೋಡಿ ಎಷ್ಟು ಪಾರ್ಸಲ್ ಎಷ್ಟಿದಾವೆ ನೋಡಿ. ಸೊ ಅದೆಲ್ಲ ಮುಗಿಸ್ಕೊಂಡು ಊಟಕ್ಕಂತ ಬಂದ್ವಿ. ನಾನು baby corn, pepper baby corn ಅಂತ ಹೇಳಿ ತೊಗೊಂಡೆ ಫಸ್ಟು. ಬೇಗ ಅವ್ರು ಊಟ ಕೊಡೋದಕ್ಕಿಂತ ಮೊದಲೇ ಹೊಟ್ಟೆ ಭಯಂಕರ ಹಶ್ವಾಗಿತ್ತು ಅಂಥೇಳಿ. ಅದಾದಮೇಲೆ ಏನು ತಂದೂರಿ ರೊಟ್ಟಿ ಮತ್ತು ಅವನು ಅಶೋಕ ಇದ್ರದ್ದು ತೊಗೊಂಡ, ಏನು ಬೆಣ್ಣೆದೇನೋ. ಸೊ ದಾಲು ರೈಸು ಎಲ್ಲ ತೊಗೊಂಡು ತಿಂದ್ವಿ ನೋಡ್ರಿ. ನಾವು ಮೂರು ಜನ, ಇವರು ಇನ್ನೊಂದು ಮೂರು ಜನ ಇನ್ನೊಂದು ಟೇಬಲಲ್ಲಿ ಕೂತ್ಕೊಂಡಿದ್ರು. ಸೊ ಎಲ್ಲರೂ ಊಟ ಗೀಟ ಮಾಡ್ಕೊಂಡು ಬೆಂಗ್ಳೂರು ಬಂದ್ವಿ. ಇಲ್ಲಿ ಅಶೋಕನ ಕಳಿಸ್ತಾ ಇದ್ದೇವೆ ನೋಡ್ರಿ. ಎರಡೂವರೆ ಹಂಗಾಗಿತ್ತು ಬೆಂಗ್ಳೂರು ಬಂದಾಗ. ಸೊ ಅವನು ಆಟೋ ಬುಕ್ ಮಾಡ್ಕೊಂಡು ಹೊರಟ, ಅವ್ನು ನಿಯರ್ ಬೈ ಇತ್ತು ಅವನಿಗೆ. ಸೊ ಅದಾದಮೇಲೆ ನಾವು ಇನ್ನು ನಾವು ಆರು ಮಂದಿ ಎಲೆಕ್ಟ್ರಾನಿಕ್ ಸಿಟಿ ಅಲ್ಲ, ಸೊ ಎಲೆಕ್ಟ್ರಾನಿಕ್ ಸಿಟಿ ಹತ್ತತ್ರ ಬಂದ್ವಿ, ನಮ್ಮ ಮನೆಗೆ ಬಂದ್ವಿ. ಸೊ ನಮ್ಮ ಮನೆಗೆ ಬರತ್ಲೇ ಇವರು ಅವ್ರನ್ನೆಲ್ಲ ಬಾಯ್ ಮಾಡ್ತಾ ಇದ್ದೇವೆ ನೋಡ್ರಿ. ಅಂದ್ರೆ ಅವ್ರು ನಮ್ಮನ್ನು ಇಳಿಸಿದ್ರು. ಇಳಿಸಿದ ತಕ್ಷಣವೇ ಅವ್ರದ್ದೇ ಎಲ್ಲ ಕಾರು, ಸೊ ಅವ್ರು ತೊಗೊಂಡು ಹೊರಟ್ರು. ಇನ್ನು ಇವ್ರು ಅಂದರೆ ತುಮಕೂರು ಹೋಗಬೇಕಾಗಿತ್ತು. ಸೊ ಹಂಗಾಗಿ ಎರಡೂವರೆ ಇನ್ನು ಅಷ್ಟೊತ್ತಲ್ಲಿ ಪಾಪ ಅವ್ರು ಅಲ್ಲೆಲ್ಲೋ ಲಾಡ್ಜ್ ಮಾಡ್ತೀನಿ ಅಂತ ಇದ್ರು. ಸೊ ಅಲ್ಲೆಲ್ಲೋ ಮಾಡ್ಕೊಂಡು ಇರೋದೇನು ಚಂದ ಅಂತ ಅನ್ಸಲ್ಲ ಅಂತ ಹೇಳಿ ಕರೆದ್ವಿ, ಬಂದರು.
ಒಂದ್ ಮೂರ್ ತಿಂಗಳ ಮ್ಯಾಲ ಬಂದ ನೋಡ್ರಿ ಶಂಕರಣ್ಣ.
ಅದಾದಮೇಲೆ ಬೆಳಗ್ಗೆ ಹೋಗಿ ತರಕಾರಿ ತಗೊಬಂದೆ ನೋಡ್ರಿ.
ಮೂರ್ ತಿಂಗಳು ಹೇಳ್ದ ಕೇಳ್ದ ಊರ್ ಬಿಟ್ಟು ಹೋಗ್ಬಿಟ್ಟಿದ್ದ. ನಮ್ಮ ತರಕಾರಿಗೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಇನ್ ದಿನ ಬರ್ರಿ.
ಆಯ್ತು ಮೇಡಮ್.
ತರಕಾರಿ ಎಲ್ಲ ತೊಗೊಂಬಂದೆ. ಇನ್ನು ಟೈಮ್ ಆಗಿತ್ತು, ಅವ್ರು ಕಾರ್ ಬುಕ್ ಮಾಡಿದ್ರು, ಇನ್ನೂ ಬರೋದು ಲೇಟ್ ಇತ್ತು. ಹಾಗಾಗಿ ಸ್ವಲ್ಪ ತರಕಾರಿ ಎಲ್ಲ ಸಪ್ರೇಟ್ ಮಾಡಿ ಬಟಾಣಿ ಕಾಳೆಲ್ಲ ಬಿಡಿಸ್ಕೊಟ್ಲು ನೋಡ್ರಿ. ನಾನು ರೊಟ್ಟಿ ಮಾಡಕ್ಕೆ ಕುಂತಿದ್ದೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾವು ಟ್ರಿಪ್ಪೆಲ್ಲ ಮುಗಿಸ್ಕೊಂಬಂದು ಲತಾವ್ರ ಮನೇಲಿ ಹಾಲ್ಟ್ ಆಗಿದ್ವಿ. ಬೆಳಗ್ಗೆ ಎದ್ದ ಕೂಡಲೇ ನಾವು ಏನಮ್ಮ ಟಿಫನ್ನು ಅಂದ್ವಿ, ಕಾಂಕ್ರೀಟು ಅಂತೇಳಿ ಕಾಂಕ್ರೀಟ್ ಮಾಡಿಕೊಟ್ರು.
ಅಗ್ಲಾನಾರ ಮಾಡ್ರಿ ಅಣ್ಣ.
ಈಗ ಈಗ ಅಡುಗೆಗೆ ಅಂತ ಹೇಳಿ ಪಾಪ ಕಷ್ಟ ಬಿದ್ದು ಜೋಳದ ರೊಟ್ಟಿ ಒತ್ತುತ್ತವ್ರೆ.
ಏನಿಲ್ಲ ಏನಿಲ್ಲ.
ಲತಾ ಅವರು ಈ ಕಡೆ ತಿರುಗಿ ಆಯಿತು ಆಯಿತು ಏನೋ ನಾವು ಫಸ್ಟ್ ಟೈಮು ಬ್ಲಾಗ ಬ್ಲಾಗೋ ಬಾಲ್ಗೋ ಮಾಡ್ತಾಯಿದ್ದೀವಿ, ಗೊತ್ತಿಲ್ಲ ನಮಗೆ, ಹೇಳ್ಕೊಡ್ತಿದ್ದಾರೆ ಲತಾ ಅವರು.
ಅಯ್ಯ ಅಗ್ಲ.
ನೋಡಿ ತಟ್ತಾವ್ರೆ ಗಟ್ಟಿಯಾಗಿರಲಿ ಅಂತೇಳಿ. ಹೊಟ್ಟೆನ ಅದಲ್ಲ, ಎಂಜಾಯ್. ಜೋಳದ ರೊಟ್ಟಿನ, ಹಾಂ ಜೋಳದ ರೊಟ್ಟಿ ತಿಂದು ಆಗಿ ಗಟ್ಟಿ.
ಹ್ಮ್ ಜೋಳದ ರೊಟ್ಟಿ.
ಬಾಯ್.
ಊಟ ಗೀಟ ಮುಗಿಸ್ಕೊಂಡು ಹೊರಟ್ರು ನೋಡ್ರಿ ಅವರು. ಈ ವ್ಲಾಗ್ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಬಾಯ್ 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 ಬಾಯ್. ಹುಷಾರು, ಜಾಗ್ರತೆ.
ಹಂಗೆ ಪಕ್ಕದಾಗಿರೋ
ಹಾಂ
ಹೋದ್ಮೇಲೆ ಕಾಲ್ ಮಾಡ್ರಿ,
ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಬಾಯ್.
ಲೆಟ್ರ್ ಹಾಕ್ರಿ.
ಹಾಂ, ಮೆಸೇಜ್ ಹಾಕ್ತೀವಿ.
ಲೆಟ್ರ್.
ಲೆಟ್ರು ಹೋಯ್ತು ಕಾಲ, ಈಗೆಲ್ಲ ಫೈವ್ ಜಿ ಕಾಲ. Thank you so much, bye.
hmm ಹುಷಾರು, ಹುಷಾರಾಗಿ ಹೋಗಿ ಬರ್ರಿ.
Okay, bye.
bye.
So ನಿಮಗೆ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೇನೆ ರೀ. ಸೊ ಇಲ್ಲಿಗೆ ಮಡಿಕೇರಿ ವ್ಲಾಗ್ ಕಂಪ್ಲೀಟ್ ಆಯಿತು. ಬಟ್ ಫೈರ್ ಕ್ಯಾಂಪ್ ತಂದಿದೆ. ಸೊ ನೆಕ್ಸ್ಟ್ ವ್ಲಾಗ್ನಾಗ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ತಾ ಇರಿ.